ಅದ್ಯಾವ್ದೋ ಒಂದ್ ಕಿತ್ತೋಗಿರ ಆ ಟಿವಿ ಚಾನಲ್ ಮಾಡ್ಕೊಂಡು ಎಷ್ಟೋ ನಿಗ್ರಾಡ್ತೀಯಲ್ಲ ನೀನ್ ಲೇ. ಅಂತ ಟಿವಿ ಚಾನಲ್ 10 ಮಾಡ್ಕೊಡ್ತೀನಿ ಬೇಕ. I fund ಮಗನೇ. ನಮ್ಮ ಹತ್ರನೂ ದುಡ್ಡಿದೆ, ನಮ್ಮ ಹತ್ರನೂ ಹಣ ಇದೆ. ನಿಂತರ ಹಲ್ಕ ಹಲ್ಕ ಭಾಷೆ ಮಾತಾಡ್ಬೇಕೇನಾ? ಹಲ್ಕ ಭಾಷೆ ಮಾತಾಡ್ಬೇಕಾ? ಯಾವ ಸೀಮೆ ಗಂಡ್ಸ ನೀನು? ಏಯ್ ಹುಷಾರ್. ವಸಂತ್ ಗಿಳಿಯಾರ್ ಒಂದ್ ಮಾತು ಹೇಳ್ದ, ನುಗ್ಗು ಹೊಡಿತೀವಿ ಅಂತ. ಇತಿಹಾಸದಲ್ಲಿ ಆಡೋ ಮಾತಿಗೆ ತುಂಬಾ ಪವರ್ಫುಲ್ ಇದೆ. ಯಾರ್ ನುಗ್ಗಿ ಯಾರ್ಗೆ ಏನ್ ಮಾಡ್ತಾರೆ ಸಮಯ ಮಾತಾಡ್ತದೆ. ಏಯ್, ಮೊದಲು SIT ಅವರು ಇವನನ್ನು ಹೊರಗಡೆ ಹಾಕಿ. ಎಂತ ವ್ಯಕ್ತಿಗಳು ತಗೊಂಬಂದ್ ಮಾತಾಡ್ತಾನೆ ಇವನು. ಏಯ್, ಏನ ಆ ಯಶಂಪುರದಲ್ಲಿ ಯಾವ್ದೋ ಕಿತ್ತೋಗಿರೋ ಒಂದ್ ಚಾನೆಲ್ ಹಾಕೊಂಡ್ಬಿಟ್ರೆ ನೀನೇನ್ ಡಾನ್ ಏನಲ್ಲೇ? ನೀನೇನ್ ಡಾನ ಮಗನೇ? ಬೇರೆ ಕತೆ ಆಗತ್ತೆ. ಕಾನೂನಿಗೆ ಮರ್ಯಾದೆ ಕೊಡೋರು ನಾವೆಲ್ಲ. ಇನ್ನ ನೀನ್ ನೋಡಿಲ್ಲ. ಹಲ್ಕಟ್ ಯಡಿಯೂರಪ್ಪ ಕೇಸ್ ಹಾಕ್ದಾಗ ಊರ್ ಬಿಟ್ಟು ಓಡೋಗಿದ್ದೆ ಒಂದು ದೊಡ್ಡ ಕಳ್ಳಂತರ. ಯಾಕೆ ಆವತ್ತು ಧೈರ್ಯ ಇರ್ಲಿಲ್ವಾ? ಆವತ್ತು ಬಾ ಅಂತ ಹೇಳಕ್ಕಾಗಿರ್ಲಿಲ್ಲ. ಯಡಿಯೂರಪ್ಪ ಕಣ್ ಚೆನ್ನಾಗ್ ಗುಮ್ದ. ಹೆಂಗ್ ಗುಮ್ದ ಅಂದ್ರೆ ಮಗನೇ, ಫ್ಲೈಟ್ ಹತ್ತಿ ಓಡೋಗಿದ್ದೆ. ಎಲ್ಲ server down, Power TV shut down. ಈಗ ಮೇಕಿ ಸರ್ಕಲ್ ಅಲ್ಲಿ ಸದಾಶಿವನಗರದಲ್ಲಿ ಭಿಕ್ಷೆ ಬೇಡ್ಕೊಂಬಂದು ಆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಿ ಮಾತಾಡಿ ಕಲೆಕ್ಟ್ ಮಾಡಿರೋ ಭಿಕ್ಷೆ ಹಣದಲ್ಲಿ ಮನೆ. ನಿನ್ ಯೋಗ್ಯತೆ ನಮಗ್ ಗೊತ್ತಿಲ್ವಾ? ನಾವು ಹೋರಾಟ ಮಾಡ್ತೀವಿ, ನಮ್ಮನ್ನ ಮಾರಾಟ ಮಾಡ್ಕೊಂಬರಲ್ಲ. ಕೇಳು, ಅದೇ ಸದಾಶಿವನಗರದನ್ ಕೇಳು. ನಾನ್ ರಮೇಶ್ ಜಾರಕಿಹೊಳಿ ಕೇಸ್ ಮಾಡ್ದೆ, 1 ರೂಪಾಯಿ ಮುಟ್ಟಿಲ್ಲ. ಅದಲ್ಲೇ ಸ್ವಾಭಿಮಾನದಿಂದ ಮಾಡಿದ್ದು. ನಿಂತರ ಪ್ರತಿ ಪದವನ್ನ, ಪ್ರತಿ ಮೈಕನ್ನ, ಪ್ರತಿ ಲೈವ್ ಅನ್ನ ಮಾರ್ಕೊಳ್ಳೋ ಮಟ್ಟಕ್ಕಿಲ್ಲ. ಯಾವ ಸೀಮೆ, ಏ ಯಾವ ಸೀಮೆ ಗಂಚು? ಎಷ್ಟ್ ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ ನಿಮ್ಮ ಚಾನೆಲ್ ಅಲ್ಲಿ? ನಿಮ್ ಚಾನೆಲ್ ಅಲ್ಲಿ ಇರೋರ್ಗೆ ಎಷ್ಟ್ ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ? ಎಷ್ಟ್ ಜನಕ್ಕೆ ಮಾಡ್ಕೊಟ್ಟಿದ್ಯಾ? ತೋರ್ಸ್ಲ ನಾನು? ನಿಮ್ ಚಾನೆಲ್ ಅಲ್ಲಿ ಇರೋರ್ಗೆ ಮನೆ ಮಾಡ್ಕೊಟ್ಟಿರೋದು, ಫ್ಲಾಟ್ ಮಾಡ್ಕೊಟ್ಟಿರೋದು ಎಕ್ಸ್ಪೋಸ್ ಮಾಡ್ಲಾ? ಯಾರಿಗ್ ಮಾಡ್ಕೊಟ್ಟಿದ್ಯಾ? ನಿನ್ನ ಆತ್ಮನ ಕೇಳ್ಕೊ. ಏನೋ ಒಂದು ಕಿತ್ತೋಗಿರೋ ಚಾನೆಲ್ ಮಾಡ್ಕೊಂಬಿಟ್ಟು ಒಂದ್ ಮೈಕ್ ಇಟ್ಕೊಂಬಿಟ್ರೆ ನಿನ್ನ ಬಾಯಲ್ಲಿ ಭಾಷೆ ಬರೋದು. ಯಾರಿಗೋ ಹೇಳ್ತಾ ಇಲ್ಲ ಮಾತಲ್ಲ? ಏ ರಾಕೇಶ್ ಶೆಟ್ಟಿ, ಯಾರಿಗೋ ಹೇಳ್ತೀನಿ ನಿನ್ನ ಮಾತನ್ನ? ಮಗನೇ, ಎಚ್ಚರವಾಗಿರೋ. ನಿಮ್ಮಪ್ಪಂದೆಲ್ಲ ಕರ್ನಾಟಕ ಇರೋ ಬೆಂಗಳೂರು ಕೂಡ ಕೆಂಪೇಗೌಡರು ಕಟ್ಟಿರೋದು. ಭಿಕ್ಷೆ ಏನೋ ಬಾಯಲ್ಲಿ ಮಾತ್ ನಿಂದು? ಏನ್ ಯಾರು ಕೇಳಬಾರ್ದ? ಎಷ್ಟು ಇಸ್ಕೊಂಬಂದೆ ಅವ್ರ ಹತ್ರ? ಎಷ್ಟ ಇಸ್ಕೊಂಬಂದೆ? ಬಿಡಿ ಅವ್ರ ಹುಚ್ಚೆ ದಿನ ಡ್ರಮ್ ಅಲ್ಲಿ ಅವ್ರು ಹಚ್ಕೊಂಡು ತಲೆ ಮೇಲೆ ಹಾಕೋ. ನಮ್ಗೇನಾಗಬೇಕಾಗೈತೆ? ನಾವು ನ್ಯಾಯನ ಕೇಳ್ತಾ ಇದ್ದೀವಿ. ನಾವ್ ಯಾರು ಅನ್ಯಾಯನ ಸಹಿಸ್ಕೊಳಲ್ಲ. ನಮಗೆ ನ್ಯಾಯ ಬೇಕು. ಏಯ್, ನವರಂಧ್ರಗಳನ್ನ ಮುಚ್ಕೊಂಡಿರೋ ಮಗನೇ, ನೀನ್ ಒಬ್ಬನ್ಗೆಲ್ಲ ಕೇಳಕ್ ಬರೋದು, ನಮಗೂ ಕೇಳಕ್ ಬರ್ತದೆ. ಕೇಳಲ್ಲ, ಕಾದು ಬಿಡ್ತೀವಿ ನಿನ್ಗೆ. ಒಳ್ಳೆ ಬನ್ನಿದ್ದಂಗಿದ್ಯಾ ಮಗನೇ, ಇಷ್ಟಿಷ್ಟು ದಪ್ಪ ಮುಖ, ಬಾಡಿ, ನಿನ್ನ ಮುಖ ನೋಡ್ಕೋ. ಏಯ್, ನಿನ್ನ ಚಾನಲ್ ಅಲ್ಲಿ ಬರುವ ಪ್ರತಿ ಪ್ರೋಗ್ರಾಮು ಸೇಲ್ ಮಾಡ್ಕೊಂತೀಯ.
ಆತ್ಮ ಮುಟ್ಕೊಂಡು ಹೇಳೋ, ನೀನ್ ಮಾರಾಟ ಮಾಡ್ಕೊಂಡಲ್ಲ ಅಂತ. ದೇವೇಗೌಡರು ಫ್ಯಾಮಿಲಿ ಅಂದಿದ್ದು ನೀನು ದುಡ್ಡು ವಸೂಲಿ ಮಾಡಕ್ಕೆ, ಒಳ್ಳೆ ಮನೆ ಕಟ್ಕೊಳಕ್ಕೆ, ನಿನ್ನ ಸಾಲಗಳನ್ನ ತೀರ್ಸ್ಕೊಳಕ್ಕೆ, ನಿನ್ನ ಜಿಂದಗಿ ಮಜಾ ಮಾಡಕ್ಕೆ ಮಾಡ್ಕೊಟ್ಟಿದ್ಯಲ್ಲ ಫ್ಲಾಟ್ಗಳು. ಹೇಳ, ಯಾರು ಮಾಡ್ಕೊಟ್ಟಿದ್ಯಾ ಅಂತ? ಏಯ್, ನಿನ್ನ ಚಾನೆಲ್ ಇಲ್ಲೋರ್ಗೆ ಫ್ಲಾಟ್ಗಳು ಮಾಡ್ಕೊಟ್ಟಿದ್ಯಾ? ಯಾರಿಗ್ ಮಾಡ್ಕೊಟ್ಟಿದ್ಯಾ ಹೇಳ. ನಾನು ಹರಾಜ್ ಹಾಕ್ಬಿಡ್ತೀನಿ ನಿನ್ನ. ಎಚ್ಚರವಾಗಿರಲೇ. ಕೆಟ್ಟ ನೀನು ಏನು ಬೇಕಾದ್ರೆ ಮಾತಾಡು, ಕೆಟ್ಟ ಮಾತು ಯಾಕೋ ಬಳಸ್ಯಾ? ಯಾರೋ ನೀನ್ ಬಳ್ಸಕ್ಕೆ? ಏಯ್, ಯಾರೋ ನೀನ್ ಬಳ್ಸಕ್ಕೆ? ಲೈ, ತೋರ್ಸ್ಬೇಕಾ ನಿನ್ ನಿಜವಾದ ನಿನ್ನ ಯೋಗ್ಯತೆ ತೋರ್ಸ್ಲಾ? ನಿನ್ನ ಮನೆ ಫೋಟೋ ಇಡೀ ಕರ್ನಾಟಕ ಎಲ್ಲ ಹಂಚ್ಕೊಂಡಿದೆ. ಆ ಮನೆ ಕಟ್ಟಬೇಕಾದ್ರೆ ಕನಿಷ್ಠ 25 ಕೋಟಿ ಬಂತು. ಹೇಳ್ತ್ಯಾ ಯಾರು ಕೊಟ್ರು ಅದಕ್ಕೆ ಅಂತ ಹೇಳಕ್ಕಾಗತ್ತೇನಾ?